ಇದು 3 ಎಕರೆ ಲ್ಯಾಂಡು.
ಲ್ಯಾಂಡ್ ಇರೋದು 85 ಲಕ್ಷ, ಒಂದು ಕುಂಟೆ 3 ಲಕ್ಷ.
ನೋಡಿ, ಈ ಜೋಳ ಬಂದು ತೆಂಗು ಲಾಸ್ಟು. ಈ ತೆಂಗು ಏನು ಕಾಣಿದೆ ಲಾಸ್ಟ್ವರೆಗೂ ಅಡ್ದವ್ರಿಗೆ ಅಲ್ಲಿವರೆಗೂ ಬರುತ್ತೆ ಜೋಳ.
ಯಾವ ಸರ್ ಅಲ್ಲೆಲ್ಲ ಸ್ವಲ್ಪ ಸಾಬ್ರದು ಅದಕ್ಕೆ ಅದು ತೆಗಿಯಕ್ಕೆ ಹೋಗಲ್ಲ ಜಾಸ್ತಿ.
ನೋಡಿ, ಈ ಕಡೆ ರೇಷ್ಮೆ ಕಡ್ಡಿ ಎಂಡು.
ಮೇನ್ ರೋಡ್ಗೆ ಇದೆ.
ಫುಲ್ ಜೋಳ ನೋಡಿ, ಲಾಸ್ಟ್ವರೆಗೂ ಉದ್ದಕ್ಕೂ ಐತೆ. 3 ಎಕರೆ, ಸಾತನೂರಿಂದ 5 ಕಿಲೋಮೀಟ್ರು.
ಹ್ಞೂ ಹ್ಞೂ.
ನೋಡಿ, ಎಕರೆ 70 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ. ಹಾಗೆ ಚೆನ್ನಾಗಿದೆ. ರೋಡ್ ಏನು ಪ್ರಾಬ್ಲಮ್ ಇಲ್ಲ, ನಕಾಶೆ ರೋಡ್ ಇದೆ. ಒಂದು ಚೈನ್ ರೋಡ್ ಬರುತ್ತೆ ರೋಡು. ನೋಡಿ, ಇದೇ ರೋಡು. Okay, thank you.